Hi hello friends, welcome back to another vlog. ನಾನು ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಊರಿನ ಬ್ಲಾಗೆ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಲಾಸ್ಟ್ ಟೈಮ್ ನಾನು ಮ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಏನೇನಾಯಿತು ಅಂತ ಅಂದ್ಬಿಟ್ಟು ವೀಡಿಯೋ ಹಾಕಿದ್ದೆ. ಇದು ಈವ್ನಿಂಗ್ ಬ್ಲಾಗೆ, ಆವತ್ತಿನ ದಿನ ಶನಿವಾರದ್ದು ಬ್ಲಾಗೇ ಆಗಿರುತ್ತೆ. ಇದು ಕಡೆ ಶ್ರಾವಣದ ಶನಿವಾರದ ಬ್ಲಾಗೆ. ಸಂಜೆ ಎಲ್ಲರೂ ನಾವು ತರಕಾರಿ ಎಲ್ಲ ಬಿಡಿಸ್ಕೊಂಡು ಬಂದಾದಮೇಲೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಇನ್ನೇನು ದೇವಸ್ಥಾನಕ್ಕೆ ಹೋಗೋಣ, ಜಾತ್ರೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆದ್ವಿ. ಟೀ ಎಲ್ಲ ಮಾ ಟೀ ಎಲ್ಲ ಕೊಟ್ಬಿಟ್ಟು ಆಮೇಲೆ ಎಲ್ಲರೂ ರೆಡಿ ಆದ್ವಿ. ನಮ್ಮ ಚಿಕ್ಕತ್ತೆನೂ ನಾನು ಬೈಕಲ್ಲಿ ಬರ್ತೀನಿ, ಜಾಗ ಆಗಲ್ಲ ಅನಿಸುತ್ತೆ, ಕಾರಲ್ಲಿ ನೀವು ಹೋಗ್ರಿ ಅಂತ ಅಂದರು. ಇಲ್ಲ ಅತ್ತೆ ಬನ್ನಿ ಆಗುತ್ತೆ ಜಾಗ ಅಂತ ಅಂದ್ಬಿಟ್ಟು ನಮ್ಮ ಚಿಕ್ಕತ್ತೆನೂ ಕರ್ಕೊಂಡು ಹೊರಟ್ವಿ. ಊರಿಂದ ತುಂಬಾ ಹತ್ರನೇ ಇದು ದೇವಸ್ಥಾನ. ನಮಗೆ ಬಸ್ ಸ್ಟಾಪು, ನಾವು ಬಸ್ಸಲ್ಲಿ ಬಂದರೆ ಅಲ್ಲೇ ಸ್ಟಾಪ್ ಹತ್ರನೇ ಬಸ್ ನಿಲ್ಲಿಸೋದು. ಆದ್ದರಿಂದ ಈ ಎಲ್ಲರೂ ಜಾತ್ರೆಗೆ ಹೋಗಿ ಹೋಗಿ ಬರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಮ್ಮೂರ ಕಡೆ ಅಂತೂ ತುಂಬ ಬೆಟ್ಟ ಇದ್ದಾವೆ, ಕಲ್ಲುಗಳು ಅವೆಲ್ಲ ನೋಡಿ ಎಷ್ಟೊಂದು ಬೆಟ್ಟ ಅಂತ ಅನ್ಬೋದು. ಬೇಸಿಗೆ ಟೈಮಲ್ಲಿ ತುಂಬಾ ಬೇಸಿ ಬಿಸಿಲಿರುತ್ತೆ, ಮತ್ತು ಸಂಜೆ ಟೈಮ್ ಅಷ್ಟೇ ತಣ್ಣಗಿರುತ್ತೆ. ಬನ್ನಿ ಜಾತ್ರೆ ನೋಡ್ಕೊಂಬರೋಣ.
ಸೀರೆ ಮಾಮೂಲಿ ಡೈಲಿ.
ಸದಿದ್ದು ಉಟ್ಕೊಳ್ಳೋಣಂತ ಈ ಕೆ ನೀವು ಅಲ್ಲಿ ಕೆಸ್ರು ನೋಡಿ ಎದ್ರದೆ, ಇಲ್ಲಿ ಕೆಸರೇ ಇಲ್ಲ. ಉಟ್ಕೊಂಬರ್ಬೋದಾಯ್ತು ಸೀರೆ ತಂದಿದ್ ನಾನು.
ಅಮ್ಮ, ಇಲ್ಲಷ್ಟೇ ಅಲ್ಲ ಇರೋದು?
ಆ ಆ ಅಲ್ಲಿ ಇನ್ನು ಮುಂದೆ ಇದೆ ನೋಡ, ಅದು ಅಲ್ಲಿ.
ಆ ಇದು ನೀನು.
ಆಹಾ, ಏನೋ ಘಮ ಘಮ ಅಂತ ಐತ. ಹ್ಮ್
ಅಮ್ಮ ಏನಾರು ಒಂದ್ ಕೊಡಿಸ್ರು.
ನಾನು ದುಡ್ಡೇ ತಂದಿಲ್ಲ ಕೊಡ್ಸಕ್ಕೆ.
ಆ ಇದು ಸಿಲ್ವರ್ ತರ ಐತಲ್ಲ, ಅದನ್ನ
ಹ್ಮ್
ಅದೆಲ್ಲ ಇಲ್ಲ, ಏನಾರು ಒಂದ್ ಕೊಡು.
ಬರ್ರೆ ಬರ್ರೆ ಇಲ್ಲಿ ಬಾ. ಬಂದ್ವಿ, ಎಲ್ಲರೂ ಹೋಗಿ ಹೋಗಿ ಜಾತ್ರೆಗೆ ಹೋಗಿ ಹೋಗಿ ದೇವಸ್ಥಾನಕ್ಕೆ ನೋಡಿಕೊಂಡು ಬರ್ತಾಯಿದ್ರು. ಹಾಗೆಯೇ ನಮ್ಮ ಅತ್ತೆನೂ ಹೇಳ್ತಾಯಿದ್ರು, ಚಿಕ್ಕತ್ತೆ ಸೀರೆ ಉಟ್ಕೊಬೇಕಾಯ್ತು, ಹೊಸ ಸೀರೆ ಇದರಲ್ಲೇ ಬಂದುಬಿಟ್ವಿ ಅಂತ ಅಂದ್ಬಿಟ್ಟು. ಸರಿ ಬಾರತ್ತೆ, ಏನೂ ಆಗಿಲ್ಲ, ನಾನು ತಂದಿದ್ದೆ ಸೀರೆ. ಆ ಮಳೆ ಅಂತೂ ನಮ್ಮೂರಲ್ಲಿ ಇಲ್ಲಿ ನೋಡಿದ್ರೆ ಮಳೆನೇ ಇಲ್ಲ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಅಷ್ಟೇ ಊರೊಳಗಾಗೋದು. ಆದರೆ ಇಲ್ಲಿ ಮಳೆ ಇಲ್ಲ, ಅಲ್ಲಂತೂ ಸಖತ್ ಮಳೆ ಇತ್ತು. ಹಾಗಾಗಿ ಯಾರು ನಾವು ಯಾರೂ ಸೀರೆನೂ ಉಟ್ಕೊಂಡಿಲ್ಲ.
ಬಾ ಅಜ್ಜರ್ ಅಲ್ಲೋದ್ರ ಇಲ್ಲ, ಲಾಕ್ ಮಾಡ್ಯಾರ. ಇನ್ನು ಒಳಗೆ ಹೋದ್ವಿ. ಒಳಗೆ ಹೋದರೆ ದೇವರೇ ನೋಡೋಕ್ಕಾಗಲಿಲ್ಲ, ಯಾಕಂದ್ರೆ ಆಂಜನೇಯಂದು ಮೂರ್ತಿ ನೋಡೋಕ್ಕೆ ಆಗಲಿಲ್ಲ. ಅಷ್ಟು ಪೊಲೀಸರೆಲ್ಲ ತುಂಬ ಜನ ಬಂದಿದ್ದರು. ವರ್ಷ ತುಂಬ ಜನ ಇರ್ತಾಯಿದ್ರು. ಈ ವರ್ಷ ತುಂಬ ಕಮ್ಮಿ ಅಂತಲೇ ಹೇಳ್ಬೋದು. ಜನ ಎಲ್ಲ ಬೆಳಗ್ಗೆಯಿಂದನೇ ಬಂದು ಬಂದು ಹೋಗ್ತಾಯಿದ್ರಲ್ವ, ಹಂಗಾಗಿ ನಾವಿನ್ನೇನು ಮುಗಿಸ್ಕೊಂಡು ಬಂದ್ವಿ. ಸರಿ, ಏನು ಅಷ್ಟೊಂದು ಸ್ಟಾಲ್ಗಳು ಅಂಗಡಿಗಳು ಎಲ್ಲ ಏನೂ ಇರಲಿಲ್ಲ, ಸ್ವಲ್ಪನೇ ಇದ್ದಿದ್ದು, ಜನನೂ ಅಷ್ಟಾಗಿರಲಿಲ್ಲ. ಅದಾದಮೇಲೆ ನನ್ನ ಮಗಳಿಗೆ ಇದು ಬೆಂಡು ಬತ್ತಾಸೆಲ್ಲ ತೋರಿಸ್ದೆ, ಇದೆ ನೋಡಮ್ಮ ಬೆಂಡು ಬತ್ತಾಸೆಲ್ಲ. ನಾವು ಮೊದಲು ಜಾತ್ರೆಯಲ್ಲೆಲ್ಲ ಬೆಂಡು ಬತ್ತಾಸೆಲ್ಲ ಈ ತೊಗೊಂಬ ತಿಂತಾಯಿದ್ವಿ. ಇವಾಗಂತೂ ಅದೆಲ್ಲ ಏನು ಸ್ವೀಟೇ ಮುಟ್ಟಲ್ಲ ಮಕ್ಕಳು ಅಂತಾರೆ. ಅಲ್ಲಿ ಹಳ್ಳಿ ಜ ನಮ್ಮ ಊರಲ್ಲಿ ಜನ ಹೆಂಗಂದರೆ, ನೀವು ಏನೇ ಜಾತ್ರೆಯಲ್ಲಿ ಏನೇ ಇಟ್ಟಿದ್ರು ಆ ಮಂಡಕ್ಕಿ ಮೆಣಸಿನ್ಕಾಯಿ ಅದನ್ನು ಮಾತ್ರ ತಗೊಂಡೋಗೋದು ಮಿಸ್ಸೇ ಮಾಡಲ್ಲ. ನಾನು ಅದಕ್ಕೆ ನಮ್ಮ ಅತ್ತೆಗೆ ಹೇಳ್ತಿದ್ದೆ, ಅತ್ತೆ ಬಾರತ್ತೆ ನಾವು ಮೆಣಸಿನ್ಕಾಯಿ ತಗೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು. ನಮ್ಮ ಮನೆಯವ್ರು ಬೈತಾಯಿದ್ರು, ಇಲ್ಲೆಲ್ಲ ಧೂಳು ನೆಗಡಿ ಆಗುತ್ತೆ ಕೆಮ್ಮಾಗುತ್ತೆ. ನಾನು ಅದಕ್ಕೆ ಸುಮ್ಮನಿರು, ಜಾತ್ರೆ ಅಂತ ಅನ್ಸೋದೇ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಅದಕ್ಕೆ ನಾನು ನಮ್ಮ ಅತ್ತೆ ಅಂಗಡಿ ಅಂಗಡಿ ಸುತ್ತಾ ಇದ್ವಿ, ಇದಾವ ಮ ಇದು ಮಿರ್ಚಿ ಮಂಡಕ್ಕಿ ಇದ್ದರೆ ತಗೊಂಡೋಗೋಣ ಅಂತ ಅಂದ್ಬಿಟ್ಟು. ಸಿಗಲೇ ಇಲ್ಲ. ಸರಿ ಅಂತ ಅಂದ್ಬಿಟ್ಟು ನನ್ನ ಮಗನ Birthday ಬೇರೆ ಇತ್ತಲ್ವ, ಹಂಗಾಗ್ಬಿಟ್ಟು ಇನ್ನೂ ನನ್ನ ಮಗಳು ಶಾಪಿಂಗ್ ಇನ್ನೂ ಮುಗ್ದಿರಲಿಲ್ಲ. ಆದ್ದರಿಂದ ಒಂದು ಚೋಕರ್ ಸರ ಕೊಡಿಸ್ಬಿಟ್ಟು ಸಾಕಮ್ಮ, ಮನೆ ತುಂಬ ಸಮ್ ಸಾರು ಸರ ಬಳೆ ಅದೇ ಇದ್ದಾವೆ. ಎಲ್ಲೋ ನಮ್ಮನೆಯವ್ರೂ ಲಾಸ್ಟ್ ಟೈಮ್ ಕೇರಳಕ್ಕೆ ಹೋದಾಗ ತಂದಿದ್ರು, ಹಂಗಾಗಿ ಬೇಡ ಅಂತ ಅಂದ್ಬಿಟ್ಟು ಒಂದೇ ಒಂದು ಚೋಕರ್ ಸರ ಕೊಡಿಸ್ದೆ. ಏನಾದರೂ ಫಂಕ್ಷನ್ನು ಸ್ಕೂಲಲ್ಲಿ ಫಂಕ್ಷನ್ಗಿದ್ದರೆ ಹಾಕೊಂಡು ಹೋಗೋಕೆ ಬರುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಜಾತ್ರೆ ಅಂದರೆ ಅಷ್ಟೆಲ್ಲ ಕಾಣಿಸ್ದಾಗ ಏನಾದರೂ ತಗೊಂಡು ಹೋಗದೆ ಇರೋಕ್ಕಂತೂ ಆಗಲ್ಲ. ನನಗೂ ಇಯರಿಂಗ್ಸ್ ಅದು ತುಂಬ ಚೆನ್ನಾಗಿದೆ ಅನಿಸ್ತು. ಹಂಗೆ ನಾನು ಒಂದು ಇಯರಿಂಗ್ಸ್ ತೊಗೊಂಡೆ. ಅದಾದಮೇಲೆ ಇಲ್ಲಿ ಸಂಜೆ ನನ್ನ ಮಗನ Birthday. ನಾನು Birthday ಮಾಡೋದೇ ಬೇಡ, ಕೇಕು ಬೆಂಗ್ಳೂರಿಗೆ ಹೋದ್ಮೇಲೆ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡೆ. ಇಲ್ಲ, ನಾನು ಕೇಕ್ ಕಟ್ ಮಾಡಲೇಬೇಕು, ಅವನು ಕೇಕ್ ಕಟ್ ಮಾಡಿಸಿದ್ರೇ Birthday ನಂದು ಆಯಿತು ಅಂತ ಅವನಿಗೆ ಅನ್ಸೋದು. ಇಲ್ಲಾಂದರೆ ನನ್ನ Birthday ಯಾವಾಗ, ನನ್ನ Birthday ಯಾವಾಗ ಅಂತ ಕೇಳ್ತಾನೆ ಇರ್ತಾನೆ. ಅದಾದಮೇಲೆ ನಾ ಅದು ಕಳಿಸಿದ್ನಲ್ವ, ಕೇಕೇ ಇರಲಿಲ್ಲ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಸರಿ, ಒಂದೆರಡು ಅಂಗಡಿ ಹುಡುಕ್ಬಿಟ್ಟು ಬೇಕ್ರಿಯಲ್ಲಿ ತಗೊಂಬ ಅಂತ ಹೇಳ್ದೆ. ಅದಾದಮೇಲೆ ಇಲ್ಲಿ ಕ್ಯಾಂಡಲ್ ತಂದಿದ್ದಾರೆ, ನೋಡ್ತಿರ್ಬೇಕು, ಕ್ಯಾಂಡಲ್ ಹತ್ತಲೇ ಇಲ್ಲ ಅದು. ಆಮೇಲೆ ತಿರ್ಗಾ ಸುಮ್ಮನೆ ಎಲ್ಲರೂ ನಿಂತಿದ್ವಲ್ಲ, ಅವ್ನು ಕ್ಯಾಂಡಲ್ ಹಚ್ಕೊಂಡು ಅವನೇ ಪಾಪ ಚಪ್ಪಾಳೆ ತಟ್ಕೊತಾ ಇದ್ದಾನೆ, ಹ್ಯಾಪಿ ಬರ್ಡೇ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಆಮೇಲೆ ಅವನ ಜೊತೆಗೆ ಹೇಳ್ದೆ, ಸರಿ ವರ್ಷ ನಾವೇ ಕಟ್ ಮಾಡಿಸ್ತೀವಲ್ಲ, ಅವ್ರ ಅಜ್ಜಿ ತಾತ ಏನೋ ಯಾವಾಗಲೂ ಬರ್ತಡೇಗೇನು ಬರಲ್ಲ, ಬಂದರೆ ನಮ್ಮ ಅತ್ತೆ ಒಬ್ಬರು ಬರ್ತಾರೆ, ನಮ್ಮ ಮಾವಂತೂ ಬರೋದೇ ಇಲ್ಲ ಬೆಂಗಳೂರಿಗೆ. ಬಂದರು ಒಂದಿನ ಎರಡು ದಿನ ಇದ್ದರೆ ಅವರು ಕ ಹೆಚ್ಚೆಚ್ಚು ಈ ಬರೋದೇ ಇಲ್ಲ. ಆದ್ದರಿಂದ ಅವ್ರ ಜೊತೆಗೆ ಕೇಕ್ ಕಟ್ ಮಾಡಿಸಿದ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ಹುಡ್ಕೊಂಡು ತೊಗೊಂಬಂದರು ಕೇಕು. ಪರವಾಗಿಲ್ಲ, ಚೆನ್ನಾಗಿತ್ತು. ಐಸ್ ಕೇಕ್ ಅಲ್ವಾ, ಬೇಗನೆ ಕರಗೋಗ್ಬಿಡುತ್ತೆ. ಆಮೇಲೆ ಯಾರನ್ನೂ ಕರೆಯೋಕ್ಕೂ ಆಗಲಿಲ್ಲ, ತುಂಬ ಮಳೆ ಅಲ್ಲಿ. ನಾವು ಹೋದಾಗಿಂದ ಬರೋವರೆಗೂ ಮಳೆ ಈ ಕಂಟಿನ್ಯೂಸ್ ಆಗಿತ್ತು. ಅದಾದಮೇಲೆ ನಮ್ಮ ಚಿಕ್ಕತ್ತೆನೂ ಬಂದುಬಿಟ್ಟು ಅವ್ನಿಗೆ ವಿಶ್ ಮಾಡಿ, ಅನ್ನಕ್ಕೆ ಇಟ್ಟಿದ್ದೀನಿ ನಾನು ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೋದರು. ಅವನಿಗೆ ಒಟ್ಟು ನನ್ನ Birthday ಗ್ರ್ಯಾಂಡಾಗಿ ಆಗಲಿಲ್ವ, ನಾನು ಮೊನ್ನೆ ಯಾರೋ ನನ್ನ ಫ್ರೆಂಡ್ ಹತ್ರ ಮಾತಾಡಬೇಕಾದ್ರೆ ನನ್ನ ಮಗನ Birthday ಗ್ರ್ಯಾಂಡಾಗಿ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ಕೆ, ಅಮ್ಮ ನನ್ನ Birthday ಗ್ರ್ಯಾಂಡಾಗಿ ಆಗಿಲ್ವಾ ಅಂತ ಕೇಳ್ತಾ ಇದ್ದ. ಇಲ್ಲ ಗ್ರ್ಯಾಂಡಾಗಿ ಆಯಿತು ಅಂತ ಹೇಳಿದ್ವಿ. ಅವನಿಗೆ ಕೇಕ್ ಕಟ್ ಮಾಡಬೇಕಷ್ಟೆ, ಅದು ಏನಾದರೂ ಆಗಿರಲಿ ಕೇಕ್ ಕಟ್ ಮಾಡಿದ್ರೆ ನನ್ನ Birthday ಆಯಿತು ಅಂತ ಅವನಿಗೆ ಸಮಾಧಾನ. ಕೇಕು ಅಂದರೆ ಅಷ್ಟೇ ಅನ್ನ, ಅವನಿಗೆ ತುಂಬಾ ಇಷ್ಟ ಕೇಕು ಅಂದ್ರೇ. ಇವಾಗ ಪ್ಲೈನ್ ಕೇಕು ಸ್ಕೂಲಿಂದ ಬ ಸ್ಕೂಲಿಂದ ಬರಬೇಕಾದ್ರೆ ತುಂಬ ಬೇಕ್ರಿ ಆಗಿಬಿಟ್ಟಿದೆ ನಮ್ಮ ರೋಡಲ್ಲಿ, ಹಂಗಾಗಿ ಪ್ಲೈನ್ ಕೇಕ್ ಆದರೂ ತೊಗೊಂಬಂದು ತಿಂತಾನೆ. ಅದೆಲ್ಲ ಆದಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆನೇ ಎದ್ದು ನಾನು ಹಲ್ಲುಜ್ಜಿ ಮುಖ, ಆಗಲೇ ಮಳೆ ಶುರುವಾಗಿತ್ತು, ಬ್ರಷ್ ಮಾಡಿಬಿಟ್ಟು ಮುಖ ತೊಳ್ಕೊಂಬಂದ್ಬಿಟ್ಟು ಟೀಗೆ ಕೊಟ್ಟೆ ಎಲ್ಲರಿಗೂ. ಟೀ ಕುಡ್ದಾದ ತಕ್ಷಣ ನಾನು ಟೀ ಮಾಡಿದ ತಕ್ಷಣ ಹಂಗೆ ತರಕಾರಿ ಹೆಚ್ಚೋಕೆ ಕುತ್ಕೊಂಡ್ಬಿಟ್ಟೆ. ಇನ್ನು ನಮ್ಮ ಅತ್ತೆ ಚಪಾತಿ ಮಾಡೋಣ ಅಂತಂದರು. ಸರಿ ಅಂತ ಅಂದ್ಬಿಟ್ಟು ಚಪಾತಿ ಮಳೆಗೆ ಚೆನ್ನಾಗಿರುತ್ತೆ, ಅದು ಬೇರೆ ಅಪ್ ನನ್ನ ಮಗ ಊಟನೇ ಮಾಡಿರಲಿಲ್ಲ, ಇದು ನೈಟು ಕೇಕು ಅದು ಇದು ತಿಂದ್ಬಿಟ್ಟು ಬೇಗನೆ ಮಲ್ಕೊಂಡ, ಮಧ್ಯಾಹ್ನ ಮಲಗಿಲ್ಲ ಅಂತ ಅಂದ್ಬಿಟ್ಟು ಬೇಗನೆ ಮಲ್ಕೊಂಡ. ಆದ್ದರಿಂದ ಅವನಿಗೆ ಹೊಟ್ಟೆ ಹಶ್ವಾಗಿರುತ್ತೆ ಅಂದ್ಬಿಟ್ಟು ಚಪಾತಿ ಆದರೆ ಒಂದು ಸ್ವಲ್ಪ ತಿಂದ್ಕೊತಾನೆ, ಮತ್ತು ಜರ್ನಿ ಮಾಡೋದಲ್ವ ಅಂತ ಅಂದ್ಬಿಟ್ಟು ನಾನು ಚಪಾತಿನೇ ಮಾಡಿದೆ. ನಮ್ಮತ್ತೆ ಬೀಟ್ರೂಟು ಕ್ಯಾರೆಟು ಕೊಟ್ಟರು. ಟೀ ಕುಡಿದ ತಕ್ಷಣವೇ ನಾನು ತರಕಾರಿ ಎಲ್ಲ ಹೆಚ್ಕೊಂಡು ಬೀಟ್ರೂಟ್ ಪಲ್ಯ ಎಲ್ಲ ರೆಡಿ ಮಾಡಿದೆ. ನಾನೇನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಹಂಗೆ ಒಂದೊಂಚೂರು ಕ್ಲಿಪ್ಪಿಂಗ್ ತೊಗೊಂಡೆ. ಕ್ಯಾರೆಟು ಬೀಟ್ರೋಟು ಬೇಯಿಸ್ಬಿಟ್ಟು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಕಾಯಿ ತುರಿ ಎಲ್ಲ ಹಾಕಿ ಪಲ್ಯ ಮಾಡಿದೆ. ಆಮೇಲೆ ಇಲ್ಲಿ ಮೆಣಸಿನ್ಕಾಯಿ ಗಿಡದಲ್ಲಿ ತ ಫ್ರೆಶ್ ಆಗಿತ್ತಾ, ಅದು ಬೇರೆ ದಪ್ಪ ದಪ್ಪವಾಗಿತ್ತಾ, ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಅದರೊಳಗಡೆದು ಕಟ್ ಮಾಡಿಬಿಟ್ಟು ಒಳಗಡೆ ಬೀಜ ಎಲ್ಲ ತೆಗೆದ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಕಡಲೆ ಪುಡಿ, ಜೀರಿಗೆ ಪುಡಿ ಮತ್ತು ಉಪ್ಪು ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅದರೊಳಗೆ ತುಂಬಿಟ್ಟು ಹಾಗೇ ಫ್ರೈ ಮಾಡಿದೆ. ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದರೆ ಚಪಾತಿ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಒಂದು ಸ್ವಲ್ಪ ಖಾರವಾಗಿದ್ರೇ ಚೆನ್ನಾಗಲ್ವಾ, ಅದರಿಂದ ನಾನಂತೂ ಒಂದು ನಾಲ್ಕು ಮೆಣಸಿನ್ಕಾಯಿ ತಿಂದೆ. ನಮ್ಮ ಮನೆಯವರು ಏನೇ ಹಿಂಗೆ ತಿಂತಾಯಿದೀಯಾ ಅಂತ ಕೇಳ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು. ನಾನು ಮ ನಂದು ನನ್ನ ಮಗನ ಡೆಲಿವರಿ ಆದಾಗ ಅಷ್ಟೇ ಊರಲ್ಲಿ ನಮ್ಮ ನಮ್ಮ ಅಪ್ಪರ ಊರಲ್ಲಿನೂ ಅವಾಗೂ ಮೆಣಸಿನ್ಕಾಯಿ ಹಾಕಿದ್ರು ಇದೇ ಥರ. ಅಂದರೆ ಅವು ಅಷ್ಟೊಂದು ಖಾರ ಇರಲಿಲ್ಲ. ಇವು ನಮ್ಮ ಅತ್ತೆಯವರು ಮೆಣಸಿನ್ಕಾಯಿ ಅಂತೂ ತುಂಬಾ ಖಾರ ಇತ್ತು. ತಿಂಡಿ ಎಲ್ಲ ಆಯಿತು. ಹಂಗೆ ಪಾತ್ರೆ ತೊಳ್ಕೊಟ್ಬಿಟ್ಟು ಹೊರಡೋಣ, ಅಲ್ಲಿ ಬೇರೆ ಮಳೆ ಅಲ್ವಾ, ಹಗಲೆಲ್ಲ ಓಡಾಡೋಕ್ಕೂ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ತಿಂಡಿ ತಿಂದುಬಿಟ್ಟು ಫಸ್ಟು ಪಾತ್ರೆ ಎಲ್ಲ ತೊಳ್ಕೊಟ್ಟೆ ನಮ್ಮ ಅತ್ತೆಗೆ. ಪಾತ್ರೆ ಎಲ್ಲ ತೊಳ್ಕೊಟ್ಬಿಟ್ಟು ಒಳಗಿಟ್ಬಿಟ್ಟೆ. ಅದೆಲ್ಲ ಆದಮೇಲೆ ಅಷ್ಟೊತ್ತಿಗೆ ಇಲ್ಲಿ ಕೃಷ್ಣನ ಕೂರಿಸಿರ್ಲಿಲ್ಲ. ನಮ್ಮೂರಲ್ಲಿ ನಾವು ಊರಿಗೆ ಹೋಗಿದ್ದ ದಿನವೇ ಶುಕ್ರವಾರನೇ ಬಿ ತುಂಬ ಗ್ರ್ಯಾಂಡಾಗಿ ಮಾಡಿದರು. ಮೊದಲೆಲ್ಲ ಗಣೇಶನ ಮಾಡ್ತಾಯಿದ್ರು, ಇವಾಗ ಗಣೇಶನ ಮಾಡೋದು ಬಿಟ್ಬಿಟ್ಟಿದ್ದಾರೆ. ಕೃಷ್ಣ ಜಯಂತಿ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಊರುಗಳಲ್ಲಂತೂ. ಇಲ್ಲಿ ಡಿ ಜೆ ಎಲ್ಲ ತರಿಸಿದ್ರಲ್ವ, ಮಕ್ಕಳೆಲ್ಲ ಕುಣಿತು. ನಾವು ಬರೋ ದಿನ ಸಣ್ಣ ಭಾನುವಾರ ಕೂರಿಸಿದ್ರು ಇಲ್ಲಿ. ನಾವು ಅಷ್ಟೊತ್ತಿಗೆ ಇರಲಿಲ್ಲ, ಬೆಳಗ್ಗೆನೇ ಇಲ್ಲಿ ಡಿ ಜೆ ಎಲ್ಲ ಬಂದಿತ್ತು. ಆಗಲೇ ಹುಡುಗರೆಲ್ಲ, ನಾನು ಆಗಲೇ ಕೃಷ್ ಕೃಷ್ಣನ ಕೂರಿಸಿದಾರೇನೋ ಅಂತ ಹೋದೆ, ಅಲ್ಲಿ ನೋಡಿದ್ರೆ ಏನೂ ಇಲ್ಲ, ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ತಿದ್ರು. ಅದಾದಮೇಲೆ ಇವು ನಮ್ಮ ಚಿಕ್ಕ ನಮ್ಮ ರಿಲೇಷನ್ನೇ, ಅವ್ರ ಮಗಳು, ಅವಳಿಗೆ ಎಷ್ಟು ನೀಟಾಗಿ ಬೆಳಗ್ಗೆನೇ ರೆಡಿ ಮಾಡಿದ್ರು ಗೊತ್ತಾ, ನನಗೆ ತುಂಬಾ ಇಷ್ಟ ಆಯಿತು. ಅದರಿಂದ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ನು ನಾನು ಸ್ನಾನ ಎಲ್ಲ ಮಾಡಿಬಿಟ್ಟು ಎಲ್ಲರೂ ಸ್ನಾನ ಮಾಡಿ, ಅವ್ರ ಅಜ್ಜಿ, ನಮ್ಮ ಮನೆಯವ್ರ ಅಜ್ಜಿ, ಅದು ನಮ್ಮ ಮಾವರ ಅಮ್ಮ, ಅವರಿಗೆ ಹೇಳ್ಬಿಟ್ಟು ಹೊರಟ್ವಿ. ಹಾಗೆ ಇಲ್ಲಿ ನಮ್ಮ ಅತ್ತೆ ಮನೆಗೆ ಬಂದೆ ನಾನು, ನಮ್ಮ ಚಿಕ್ಕತ್ತೆ ಮನೆಗೆ ಕುಂಕುಮ ತಗೊಂಡೋಗಿ. ನಮ್ಮ ನಮ್ಮ ಅತ್ತೆರಂತೂ ಪ್ರತಿ ಸರಿ ಕುಂಕುಮ ಕೊಡ್ದಲೇ ಊರಿಗೆ ಕಳ್ಸೋದೇ ಇಲ್ಲ, ಕುಂಕುಮ ಕೊಟ್ಟೆ ಕಳ್ಸೋದು, ಅದೊಂದು ಸಂಪ್ರದಾಯ ಅವ್ರದ್ದು. ಕುಂಕುಮ ಇಟ್ಟಿಲ್ಲ ಅಂದರೆ ಬೈತಾರೆ ಯಾವಾಗ್ಲೂ.
ನಾನು ಸೀರೆ ಉಟ್ಕೊಂಡಿಲ್ಲ. ಹಂಗಿದ್ರು ನಡೀತದ ಬಿಡು. ಇನ್ನೇನ್ ನನ್ಗೆ ಇನ್ನೇನ್ ಬೇಕಮ್ಮ, ಏನಿಲ್ಲ. ಒಳ್ಳೇದಮ್ಮ. ದಸರಾಕ್ ಬರ್ರಿ. ನಾನು ಯಾವಾಗ ಬರ್ತೀನಿ ನನಗೆ.
ನಾನು ನಾನು ನಮ್ಮ ಅತ್ತೆನ ಕರೆಯೋದು, ನಮ್ಮ ಅತ್ತೆ ನಮ್ಮನ್ನು ಕರೆಯೋದು, ನೀವೇ ಬರ್ರಿ ದಸರಾ ರಜದಕ್ಕೆ, ಚಿರಂಜೀವಿ ಅಂದರೆ ನನ್ನ ಮೈದುನ ಮಕ್ಕಳು ಬರ್ತಾಳೆ ಧೃತಿ ಅಂತ, ಅವಳು ಅವಳು ನನ್ನ ಮಗಳು ತುಂಬ ಚೆನ್ನಾಗಿ ಆಟಾಡ್ತಾರೆ. ಊರಲ್ಲಿ ತುಂಬ ಎಂಜಾಯ್ ಮಾಡ್ತಾರೆ ಅವರು. ಅದರಿಂದ ನನ್ನ ಮಗಳು ಅಂದರೆ ನಾನು ನಾನಾಯಿತು ಅವರಪ್ಪ ಆಯಿತು ಇರಲೇಬೇಕು ಆ ಥರ. ಅವಳು ಅವ್ರ ಅಜ್ಜಿ ಹತ್ರನೇ ಬೆಳೆದಿರೋದ್ರಿಂದ ಚಿಕ್ಕವಳಿದ್ದಾಗಿಂದ, ಅಂದರೆ ಅವರಪ್ಪ ಅವರಮ್ಮ ಇಬ್ಬರು ಡ್ಯೂಟಿ ಮಾಡ್ತಾಯಿದ್ರಲ್ವ, ಅವಳು ಅವ್ರ ಅಜ್ಜಿಗೆ ಚೆನ್ನಾಗಿ ಅಭ್ಯಾಸ ಆಗಿದ್ದಾಳೆ. ಅದಾದಮೇಲೆ ಅವ್ರ ಅಜ್ಜಿ, ನಮ್ಮ ನಾದಿನಿ, ನಮ್ಮ ಮನೆಯವ್ರ ಅಜ್ಜಿ ಇದ್ದಾರಲ್ಲ, ನಮ್ಮ ಅವರಮ್ಮ, ಅವರು ನಮ್ಮ ನಾದಿನಿಗೆ ಕಡಲೆ ಬೀಜ ಆಮೇಲೆ ಚಟ್ನಿ ಪುಡಿ ಕೊಟ್ಟು ಕಳಿಸಿದ್ದಾರೆ. ಅದು ಇಲ್ಲೇ ಐತೆ ಪಾಪ, ಕೊಟ್ಟೇ ಇಲ್ಲ. ಎಷ್ಟು ಪ್ರೀತಿ ಅವರಿಗೆ ಅಂದರೆ ಮೊಮ್ಮಕ್ಕಳ ಮೇಲೆ. ಕಡಲೆ ಬೀಜ ಚಟ್ನಿ ಪುಡಿ ಎಲ್ಲ ಕೊಟ್ಟರು. ನಾವು ತೊಗೊಂಬಂದು ಮನೇಲಿ ಇಟ್ಕೊಂಡಿದ್ದೀನಿ, ಇನ್ನೂ ಕೊಡೋಕ್ಕೆ ಆಗಿಲ್ಲ. ನಮ್ಮ ಮನೆಯವರು ಆ ಫಂಕ್ಷನ್ ಈ ಫಂಕ್ಷನ್ ಅಂತ ಹೋಗ್ತಾನೆ ಇದ್ದಾರೆ. ಅದೆಲ್ಲ ಮುಗಿಸ್ಕೊಂಡು ನಾವು ಊರಿಂದ ಹೊರಟ್ವಿ ಎಲ್ಲರಿಗೂ ಹೇಳ್ಬಿಟ್ಟು. ಅಲ್ಲಿ ಹೆಂಗಂದರೆ ಕುಂಕುಮ ತೊಗೊಂಡಿಲ್ಲ ಅಂದರೆ ಬೈದೇ ಬಿಡ್ತಾರೆ, ಪ ಫಸ್ಟು ಹಣೆಗೆ ಕುಂಕುಮ ಇಟ್ಕೊ ಅಂತ ಅಂದ್ಬಿಟ್ಟು. ಹಂಗಾಗಿ ನಾನು ಎರಡು ಮನೆಯಲ್ಲೂ ಕುಂಕುಮ ತೊಗೊಂಡು ಎಲ್ಲ ಕೆಲಸ ಎಲ್ಲ ಮುಗಿಸಿ ಬಂದ್ವಿ. ಆಮೇಲೆ ಬಂದು ಇಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತಲ್ವ, ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಬೆಳಗ್ಗೆನೇ ಸ್ನಾನಕ್ಕೆ ನಮ್ಮ ಮಾವ ಉರಿ ಹಾಕಿ ಹೋಗಿತ್ತು, ಅಂಡೆ ಉರಿ. ಅದಾದಮೇಲೆ ಎಲ್ಲರೂ ಸ್ನಾನ ಮಾಡಿಕೊಂಡು ಇವಾಗ ಪಾಗೋಡ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೊರಟ್ವಿ. ನಮ್ಮ ಮನೆಯವ್ರು ಸಾಂಗ್ ಹಾಕಿರೋದ್ರಿಂದ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ಇನ್ನೇನು ಪಾಗೋಡ ರೀಚ್ ಆದ್ವಿ. ನಮ್ಮೂರಿಂದ ತುಂಬ ಹತ್ರ ಅಲ್ವಾ, ಬೇಗನೆ ರೀಚ್ ಆದ್ವಿ. ಈ ಶನಿವಾರ ಅಷ್ಟೇ ಅಲ್ಲ, ಇವ ಈ ಸಂಡೇನೂ ತುಂಬ ಜನ ಇದ್ದರು, ಭಾನುವಾರನೂ. ನಾವು ಫಸ್ಟೇ ಎಲ್ಲ ತುಂಬ ಜನ, ಗಾಡಿ ನಿಲ್ಸೋಕ್ಕೂ ಜಾಗ ಇರಲಿಲ್ಲ ಅಲ್ಲಿ, ಅಷ್ಟೊಂದು ಜನ ಇದ್ದರು.
ಆ.
ರಶ್ ಇತ್ತಲ್ವ, ಹಂಗಾಗಿ ದೇವಸ್ಥಾನದ ಹತ್ರ ಕಾಯಿ ಅದೆಲ್ಲ ಇಟ್ಕೊಂಡಿರ್ತಾರೋ ಇಲ್ಲ ಅಂತ ನಾವೊಂದು ಸ್ವಲ್ಪ ದೂರದಲ್ಲಿ ತಗೊಂಡು ಅಲ್ಲೇ ಚಪ್ಪಲಿ ಎಲ್ಲ ಬಿಟ್ಬಿಟ್ಟು ಬಂದ್ವಿ. ತುಂಬ ದೂರ ಕೆಸರು, ಅಲ್ಲೂ ಮಳೆ ಬಂದಿತ್ತು, ತುಂಬಾ ಕೆಸರಿತ್ತು. ಅದಾದಮೇಲೆ ಎಳ್ಳು ಪ್ಯಾಕೆಟು ಅದೆಲ್ಲ ತಗೊಂಡಿದ್ವಲ್ಲ, ಅದರಿಂದ ಅದನ್ನೆಲ್ಲ ನನ್ನ ಮಕ್ಕಳಿಗೂ ನಾನು ಎಲ್ಲ ಮುಟ್ಬಿಟ್ಟು ನಮ್ಮ ಮನೆಯವರೇ ನಾನು ಹಾಕ್ಬರ್ತೀನಿ, ಅಲ್ಲಿ ತುಂಬ ಜನ ಇದ್ದಾರೆ ಅಂತ ಅಂದ್ಬಿಟ್ಟು ಅವರೇ ಹೋದರು. ಆಮೇಲೆ ಇಲ್ಲೇ ಕಾಯಿ ಒಡೆಸ್ಕೊಬೇಕು ಅಂದ್ರೆ ಅಲ್ಲಿ ಕಾಯಿ ಒಡೆಯೋರು ಇರ್ತಾರೆ, ಅಲ್ಲೇ ಕಾಯಿ ಒಡೆದ್ಬಿಟ್ಟು ಅದನ್ನು ತೊಗೊಂಡೋದ್ವಿ. ಅದಾದಮೇಲೆ ಒಳಗೆ ಹೋಗ್ಬೇಕಾದ್ರೆ ಏನಾಯಿತು ಅಂದರೆ, ಟಿಕೆಟ್ ತೊಗೊಂಡು ಹೋದರೆ ಬೇಗ ಹೋಗ್ಬಿಡ್ತೀವಿ ಅಂತ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಬೆಂಗಳೂರು ಬೇರೆ ಹೋಗ್ಬೇಕಾಗಿತ್ತಲ್ಲ, ಇಲ್ಲಿ ಮಳೆ ನೋಡಿಬಿಟ್ಟು ತುಂಬ ಟ್ರಾಫಿಕ್ ಆಗಿಬಿಡುತ್ತೆ ಬೆಂಗಳೂರು ಮೊದಲೇ ಅಂತ ಅಂದ್ಬಿಟ್ಟು ಬೇಗ ಹೊರಡೋಣ ಅಂತ ಅಂದ್ಬಿಟ್ಟು ಟಿಕೆಟ್ ಎಲ್ಲ ತೊಗೊಂಡ್ವಿ, ಪೂಜೆ ಮಾಡ್ಸೋಣ ಅಂತ ಅಂದ್ಬಿಟ್ಟು. ಆದರೆ ಟಿಕೆಟ್ ತೊಗೊಂಡಿದ್ದು ನೋಡಿದ್ರೆ ಅಲ್ಲಿ ತುಂಬ ಕ್ಯೂ ಇತ್ತು ಟಿಕೆಟಲ್ಲಿ. ಮೇಲೋಗಿ ಪೂಜೆ ಮಾಡಿಸ್ತಾರೆ, ನಾವು ಅಗ್ರಹ ಪೂಜೆ ಎಲ್ಲ ಮಾಡಿಸ್ತಾರಲ್ವ ಅಲ್ಲಿ, ಹಂಗಾಗಿ ಇದು ಮಾಡಿದ್ವಿ. ಟಿಕೆಟ್ ತೊಗೊಂಡ್ವಿ ನಾವು, ಆದರೆ ಆ ಕಡೆ ನಾವು ಹೋಗಲೇ ಇಲ್ಲ, ಧರ್ಮ ದರ್ಶನದಲ್ಲೇ ಹೋದ್ವಿ. ಬೇಗನೆ ದರ್ಶನ ಆಯಿತು. ಎಲ್ಲ ಕಡೆಯೂ ಅಷ್ಟೇ ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ನಾನಂತೂ ಶ್ರಾವಣದಲ್ಲಿ ಪಾಗೋಡ ಬರೋದೇ ಕಮ್ಮಿ, ಈ ಸರಿ ಬಂದಿದ್ದು ತುಂಬಾ ಖುಷಿ ಆಯ್ತು. ಶನಿ ಶನಿ ಮಹಾತ್ಮಗೆ ಹೋಗೋದೇ ಇಲ್ಲ ಪಾಗೋಡದಲ್ಲಿ ಇವಾಗ ಇವಾಗಂತ ಅಂದ್ಬಿಟ್ಟು. ಶ್ರಾವಣ ಬಂದ್ರಂತೂ ಶನಿ ಮಹಾತ್ಮಗೆ ಹೋಗೋದೇ ಬಿಟ್ಬಿಟ್ಟಿದ್ದೀವಿ. ಇವಾಗ ಹೆಂಗೋ ಬ ಹೋಗಿದ್ವಲ್ಲ ಊರಿಗೆ, ಹಂಗೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಅಲ್ಲಿಯೂ ಪಾಗೋಡ ಎಲ್ಲ ಮುಗಿಸ್ಕೊಂಡು ನೀಟಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ನಿಧಾನಕ್ಕೆ ಬಂದ್ವಿ ನಾವು. ನಮ್ಮ ಅತ್ತೆಯರೂ ಇರ್ರಿ ಹೋಗ್ರಂತೆ ಸಂಜೆಯಿಂದ ಅಂದರು. ಇಲ್ಲ ಇಲ್ಲ ಹೋಗಬೇಕು, ನಾನು ದೇವಸ್ಥಾನಗಳಿಗೆಲ್ಲ ಹೋಗಬೇಕು ಅಂದ್ಕೊಂಡಿದ್ದೀನಿ, ಆದ್ದರಿಂದ ಹೋಗಲೇಬೇಕು ಅಂತ ಅಂದ್ಬಿಟ್ಟು ಬೇಗನೆ ಹೊರಟ್ವಿ ನಾವು. ಮತ್ತು ಇಲ್ಲಿ ಅಲ್ಲಿಂದ ನಾನು ವೀಡಿಯೋ ಮಾಡಲಿಲ್ಲ. ಆಲ್ರೆಡಿ ನಾವು ಇವಾಗ ಗೊರವನಹಳ್ಳಿ ಬಂದ್ವಿ. ಗೊರವನಹಳ್ಳಿಯಲ್ಲಂತೂ ತುಂಬಾ ಜನ, ಹೋಗೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಗಾಡಿಗಳು, ತುಂಬ ಜನ ಬಂದಿದ್ದರು. ಇವತ್ತು ಭಾನುವಾರ ಬೇರೆ ಅಲ್ವಾ, ಬೆಂಗಳೂರಿಂದ ಹೋಗೋರೇ ತುಂಬ ಜನ ಇರ್ತಾರೆ. ಇನ್ನೇನು ಸೋಮವಾರ ಅಮಾವಾಸ್ಯೆ ಅಂದ್ಕೊತೀನಿ, ಸೋಮವಾರ ಅಮಾವಾಸ್ಯೆ ಇತ್ತು, ಹಂಗಾಗಿ
ಅಲ್ಲ ಅಪ್ಪ ಹೇಳಿದೆ ಕಾಫಿ ಹೇಗಿತ್ತು ನಾನೇ ಬಿಡ್ತೀನಿ.
ಭಾನುವಾರನೂ ತುಂಬ ಜನ ಇದ್ದರು ಅಂತಲೇ ಹೇಳ್ಬೋದು. ಭಾನುವಾರ ತುಂಬ ಜನ, ಯಾವಾಗ ನೀವು ಯಾವ ಭಾನುವಾರ ಹೋದ್ರೂ ಗೊರವನಹಳ್ಳಿಗೆ ತುಂಬಾ ಜನ ಇರ್ತಾರೆ. ಹಾಗಾಗಿ ಅಲ್ಲಿನೂ ನಾವು ಪೂಜೆ ಸಾಮಾನೆಲ್ಲ ತೊಗೊಂಡ್ವಿ. ಮಡ್ಲಕ್ಕಿ ನಾನು ಸೀರೆ ತೊಗೊಂಡು ಹೋಗ್ಬೇಕಾಗಿತ್ತು. ನಾವು ಗೊರವನಹಳ್ಳಿಗೆ ಪ್ರತಿ ಸರಿ ಬಂದಾಗೂ ಒಂದೊಂದು ಚೇಂಜಸ್ ಆಗಿರುತ್ತೆ. ಈ ಸರಿ ಅಂತೂ ದೇವಸ್ಥಾನ ಎಲ್ಲ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ದಾರೆ, ಸ್ವಲ್ಪ ಕ್ಯೂ ಎಲ್ಲ ಜಾಸ್ತಿ ಸುತ್ತೋ ಥರ ಈ ಧರ್ಮಸ್ಥಳದಲ್ಲಿ ಅಲ್ಲೆಲ್ಲ ಸುತ್ತುತ್ತಾ ಇತ್ವಲ್ಲ ಕುಕ್ಕೆಯಲ್ಲಿ ಅಲ್ಲೆಲ್ಲ, ಆ ಥರ ತುಂಬ ಎಕ್ಸ್ಟೆಂಡ್ ಮಾಡಿಬಿಟ್ಟು ಎಲ್ಲ ಕ್ಯೂ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ತುಂಬ ಜನ ಇದ್ದರು. ದೇವಸ್ಥಾನದೊಳಗೆ ಬೇಗ ಹೋಗೋಕ್ಕಾಗಲ್ಲ. ಇನ್ನೇನು ಧರ್ಮ ದರ್ಶನ ನಾವು ಟಿಕೆಟ್ ಅಲ್ಲಿ ಪಾಗೋಡದಲ್ಲಿ ತಗೊಂಡು ಹೋಗಲೇ ಇಲ್ಲ, ಧರ್ಮ ದರ್ಶನದಲ್ಲೇ ಬೇಗ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸರಿ ಅಂತ ಇಲ್ಲಿ ನಿಂತ್ಕೊಂಡ್ರೆ ಸು ದೇವಸ್ಥಾನ ಒಂದು ಸುತ್ತಾಕೊಂಡು ಹೋಗೋ ಥರ ಆಯಿತು. ಸರಿ ಅಂತ ಅಂದ್ಬಿಟ್ಟು ಹೋದ್ವಿ. ಒಳಗಡೆ ಹೋದರೆ ಅಂತೂ ತುಂಬಾ ಖುಷಿ ಆಯಿತು. ಈ ಸರಿ ಮುಂದ್ಗಡೆ ಎಲ್ಲ ನಾನು ಇದು ಇದು ಹೊರಗಡೆ ಏನು ತಿರುಪತಿಯಲ್ಲಿ ಮಾಡಿದಾರಲ್ಲ ಆ ಥರ ಇದು ಹಾಕಿದಾರೋ ಆವಾಗಿಂದ ಅಂತೂ ಹೋಗೇ ಇರಲಿಲ್ಲ ನಾನು. ಹೊಸ್ದಾಗೆಲ್ಲ ಮಾಡಿರೋದನ್ನ ನಾನು ನೋಡೇ ಇರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದರು. ಅಲಂಕಾರ ಅಂತೂ ದೇವಿಗೆ ತುಂಬಾ ಚೆನ್ನಾಗಿ ಮಾಡಿದರು. ನೋಡಿಬಿಟ್ಟು ಖುಷಿ ಆಯಿತು. ನಾನು ಸೀರೆ ತೊಗೊಂಡೋಗ್ಬೇಕಾಯ್ತು ಮಡ್ಲಕ್ಕಿಗೆ. ನಾನು ಮನೇಲಿ ಇಟ್ಟಿದ್ದೆ ಸೀರೆ, ತಗೊಂಡೋಗೋಣ ಅಂದ್ಬಿಟ್ಟು ಹೋಗ್ಬೇಕಾದ್ರೆ ಮರ್ತೇ ಹೋದೆ ಅರ್ಜೆಂಟಲ್ಲಿ. ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ಅಲ್ಲೇ ಬ್ಲೌಸ್ ಪೀಸು ಹಾಗೆ ಮಡ್ಲಕ್ಕಿ ಸಾಮಾನು ಎಲ್ಲ ಅಲ್ಲೇ ಸಿಗುತ್ತಲ್ವ, ಹಂಗೆ ಅಲ್ಲೇ ತೊಗೊಂಡ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದಿದ್ದಾಯಿತು. ಅಲ್ಲಿನೂ ಅಷ್ಟೇ ತುಂಬ ಹೊತ್ತು ನಿಂತ್ಕೊಳ್ಳೋಕೇನು ಬಿಡಲಿಲ್ಲ, ಹಾಗೆಯೇ ಪೂಜೆ ಮಾಡಿಸ್ಕೊಂಡು, ಹಾಗಾಗಿ ತುಂಬ ಕ್ಯೂ ಇರೋದ್ರಿಂದ ಬೇಗ ಬೇಗ ಮುಗಿಸ್ಕೊಂಡು ಬಂದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗೆ ಬರೋಷ್ಟೊತ್ತಿಗೆ ನಾಲ್ಕೂವರೆ ಆಗೇ ಹೋಗಿತ್ತು. ಆಮೇಲೆ ಇನ್ನೂ ಪ್ರಸಾದ ಅಂತೂ ಸದ್ಯಕ್ಕೆ ಕೊಡ್ತಾಯಿದ್ರು. ಹೊಟ್ಟೆ ಹಸಿವು ಬೇರೆ ಆಗಿತ್ತಲ್ಲ, ಸರಿ ಪ್ರಸಾದ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡ್ವಿ. ಆಮೇಲೆ ನನ್ನ ಮಗ ನನಗೆ ಊಟ ಬೇಡಮ್ಮ ಅಂತ ಅಂದ. ಆಮೇಲೆ ಇಲ್ಲ ನಾನು ಊಟ ಮಾಡ್ತೀನಿ ಅಂತ ಅವನು ಒಂದು ಸ್ವಲ್ಪ ಊಟ ತಿಂದ್ಕೊಂಡ. ನಾಲ್ಕೂವರೆ ಆಗಿತ್ತಲ್ವ, ಇನ್ನು ಹೋಗ್ತಾ ಯಾವ ಹೋಟ್ಲು ಓಪನ್ ಇರಲ್ಲ ಅಂತಂದ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ಪ್ರಸಾದ ಎಲ್ಲ ತೊಗೊಂಡು ತಿಂದ್ಬಿಟ್ಟು ಹೊರಟ್ವಿ. ಹೊರ ಹೊರಟ ಹೊರಟ್ವಿ ಮಳೆ ಶುರು ಆಯಿತು. ಮತ್ತೆ ಮಳೆ ಶುರು ಆಯಿತು. ಇನ್ನು ಮಳೆ ಶುರು ಆಯಿತು ಒಂದು ಸ್ವಲ್ಪ, ಅಂದರೆ ಸ್ವಲ್ಪ ದೂರ ಅಷ್ಟೇ. ಆಮೇಲೆ ಮಧುಗಿರಿ ಅಲ್ಲಿ ಮಳೆ ಬಂತು ಅಷ್ಟೇ. ಆಮೇಲೆ ಮತ್ತೆ ಬೆಂಗಳೂರು ಮಳೆ ಇಲ್ಲ. ಊರಿಗೆ ಕಂಪೇರ್ ಮಾಡಿದರೆ ಬೆಂಗಳೂರಲ್ಲಿ ಮಳೆನೇ ಇಲ್ಲ ಹೇಳಬೇಕು ಅಂದರೆ. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you for watching. Bye bye.